Hey guys, ಎಲ್ರಿಗೂ ನಮಸ್ಕಾರ. ನೀವು ನೋಡತ್ತೀರಿ created Abhi YouTube channel. So ಇವತ್ತದು ಕೂಡ ಮಾಡತ್ತೀನಪ್ಪ ಅಂತಂದ್ರ, ಅಂತೂ ಇಂತೂ ನಮ್ bigg Boss ಇಂದ ಒಂದು ಪ್ರೋಮೋ ರಿಲೀಸ್ ಆತ. ಅದ್ರೊಳಗ ಈ ಸೀಸನ್ bigg Boss ಯಾರು ನಡಿಸ್ಕೊಡತಾರ, ಹಂಗ ನಮ್ bigg Boss ಯಾವಾಗಿಂದ ಸ್ಟಾರ್ಟ್ ಅನ್ನೋದು ಎಲ್ಲಾ ರಿಲೀಸ್ ಆಗೈತಿ. ಸೊ ಯಾವಾಗ ಸ್ಟಾರ್ಟ್ ಆಗೈತಿ, ಯಾರು ಹೋಸ್ಟ್ ಅನ್ನೋದು ಈ ವಿಡಿಯೋ ಒಳಗ ತಿಳ್ಕೊಳ್ಳೋಣಂತ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ ಚಾನಲ್ ಹೊಸಬರಾಗಿದ್ರೆ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗ ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ. ನಾ ಏನಾದ್ರು ವಿಡಿಯೋ ಬಿಟ್ಟೆ ಅಂದ್ರೆ ನಿಮಗೆ ಜಲ್ದಿ ನೋಟಿಫಿಕೇಶನ್ ಬರ್ತೈತಿ. ಮತ್ತೆ ತಡ ಮಾಡೋಣ, ಬರ್ರಿ ವಿಡಿಯೋನ ಶುರು ಮಾಡೋಣ ಅಂತ. ಈ ಸೀಸನ್ bigg Boss ಯಾರು ನಡೆಸ್ಕೊಡ್ತಾರ ಅಂತೇಳಿ ಏನೇನೋ ಸುದ್ದಿ ಎಬ್ಸಿದ್ರು. ಆದ್ರ ಫೈನಲ್ ಆಗಿ ಈಗ ಯಾರು ಈ ಸೀಸನ್ ನ bigg Boss ನಡೆಸ್ಕೊಡತಾರ ಅಂತಂದ್ರ ಮತ್ ಬೇರೆ ಯಾರು ಅಲ್ಲ, ನಮ್ಮ ಕಿಚ್ಚ ಸುದೀಪ್ ಅವರೇ ಈ ಸೀಸನ್ bigg Boss ನ ನಡೆಸ್ಕೊಡತಾರ. Mostly bigg Boss press meet ಯಾವಾಗ ಇರ್ಬೋದು ಅಂತಂದ್ರ ಸೆಪ್ಟೆಂಬರ್ ಇಪ್ಪತ್ತ್ ಮೂರನೇ ತಾರೀಕು bigg Boss press meet ಇರ್ಬೋದು. ಇನ್ ಈ bigg Boss ಯಾವಾಗ ಸ್ಟಾರ್ಟ್ ಆಗತ್ತಂತಂದ್ರ, ಈ bigg Boss start ಆಗೋದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಗ್ರ್ಯಾಂಡ್ ಓಪನಿಂಗ್ ಐತಿ. ಅವತ್ತಿಂದ bigg Boss start ಆಗ್ತೈತಿ. ಆದ್ರೆ ಗ್ರ್ಯಾಂಡ್ ಓಪನಿಂಗ್ ಮಾತ್ರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕ ಶುರು ಆಗ್ತೈತಿ. ಇನ್ ಗ್ರ್ಯಾಂಡ್ ಓಪನಿಂಗ್ ಯಾವಾಗ ಶೂಟ್ ಆಗ್ತೈತಿ ಅಂದ್ರ ಸೆಪ್ಟೆಂಬರ್ ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟನೇ ತಾರೀಕು ಶೂಟ್ ಆಗ್ತೈತಿ. ಅದು ನಮಗ್ ಟೆಲಿಕಾಸ್ಟ್ ಆಗೋದು ಇಪ್ಪತ್ತೊಂಬತ್ತನೇ ತಾರೀಕು ಟೆಲಿಕಾಸ್ಟ್ ಆಗ್ತೈತಿ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತೈತಿ ಅನ್ನೋದು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡ್ರಿ. ಹಂಗ ಈ ಸೀಸನ್ ಯಾರ್ಯಾರು bigg Boss ಬರ್ಬೋದು ಅನ್ನೋದು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡ್ರಿ. ಇನ್ನು ಯಾರು ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ ಮೇಲಿಂದ bigg Boss updates ನಮ್ ಚಾನಲ್ ಒಳಗ ಬರ್ತಿರ್ತಾವು. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಇಲ್ಲ ಅಂತಂದ್ರ ಡಿಸ್ಲೈಕ್ ಮಾಡ್ರಿ. ಮತ್ ಸಿಗೋಣಂತ ಮುಂದಿನ ವಿಡಿಯೋದಾಗ.